ನಾವೆಲ್ಲರೂ ಇದರ ಸ್ವಾಗತವನ್ನು ಮಾಡ್ತೀವಿ. ಖ್ಯಾತ ಬರಹಗಾರ್ತಿ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಾಹಿತ್ಯ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಕನ್ನಡ ಒಂದು ಸಾಹಿತ್ಯ, ಕನ್ನಡ ಒಂದು ಭಾಷೆಗೆ ಕೊಡುಗೆ ಅಪಾರವಾದದ್ದು. ಜೊತೆಗೆ ಒಂದು ಸಾಮಾಜಿಕ ಹೋರಾಟನೂ ಕೂಡ ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ. ಮುಸ್ಲಿಂ ಮಹಿಳೆಯರಿಗೆ ಸಾಮಾನ್ಯವಾದಂಥ ಹಕ್ಕು ಕೊಡಬೇಕಾಗಿದೆ, ಮಸೀದಿಗೆ ಅವರಿಗೆ ಪ್ರವಾಸವನ್ನು ಕೊಡಬೇಕಾಗಿರೋ ದೃಷ್ಟಿಯಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಸಾಮಾಜಿಕ ಒಂದು ಬಹಿಷ್ಕಾರನೂ ಕೂಡ ಎದುರಿಸಿರುವಂಥದ್ದು ಒಬ್ಬರು ಮಹಿಳೆಯರಾಗಿರೋ ಕಾರಣಕ್ಕಾಗಿ ಇಂಥ ಸಾಮಾಜಿಕ ಹೋರಾಟ, ಕನ್ನಡ ಭಾಷೆ ಸಾಹಿತ್ಯಕ್ಕಾಗಿ ನೀಡಿರುವಂಥ ಕೊಡುಗೆ ದೃಷ್ಟಿಯಲ್ಲಿ ನಾವು ಅವರಿಗೆ ಸ್ವಾಗತವನ್ನು ಮಾಡ್ತೀವಿ. ಸರ್ಕಾರ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪೂಜೆ ಒಂದು ಏನು ಇಲ್ವೇ ಇಲ್ಲ. ಇದು ಜಾತ್ಯತೀತ ಒಂದು ವ್ಯವಸ್ಥೆ. ಅವರು ಇದು ಧಾರ್ಮಿಕ ಕಡೆ ಎಲ್ಲ ನಾವು ವೈಯಕ್ತಿಕವಾಗಿ ನಮ್ಮ ನಮ್ಮ ಮನೆಯಲ್ಲಿ ಮಾಡ್ಕೋತೀವಿ. ಸರ್ಕಾರಕ್ಕೆ ಇದು ಒಂದು ಉತ್ಸವ. ಸೊ ಅವರು ಮಾಡೋಂಗಿದ್ರೆ ಮಾಡ್ಕೊಳ್ಳಿ, ಅದು ಪ್ರಾಮಾಣಿಕವಾದಂಥ ಒಂದು ಹೇಳಿಕೆ. ನಂದೇನು ನಾನೇನು ಅದರ ವಿರೋಧ ಏನು ಕೂಡ ಇಲ್ಲ. ಆದರೆ ನನ್ನ ಕಡೆಯಿಂದ ಏನು ಆ ಥರ ಏನು ಅನುಮಾನ ಇಲ್ಲ. ನಾವೆಲ್ಲರೂ ಇದರ ಸ್ವಾಗತವನ್ನು ಮಾಡ್ತೀವಿ. ಖ್ಯಾತ ಬರಹಗಾರ್ತಿ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಾಹಿತ್ಯ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಕನ್ನಡ ಒಂದು ಸಾಹಿತ್ಯ, ಕನ್ನಡ ಒಂದು ಭಾಷೆಗೆ ಕೊಡುಗೆ ಅಪಾರವಾದದ್ದು. ಜೊತೆಗೆ ಒಂದು ಸಾಮಾಜಿಕ ಹೋರಾಟನೂ ಕೂಡ ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ. ಮುಸ್ಲಿಂ ಮಹಿಳೆಯರಿಗೆ ಸಾಮಾನ್ಯವಾದಂಥ ಹಕ್ಕು ಕೊಡಬೇಕಾಗಿದೆ, ಮಸೀದಿಗೆ ಅವರಿಗೆ ಪ್ರವಾಸವನ್ನು ಕೊಡಬೇಕಾಗಿರೋ ದೃಷ್ಟಿಯಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಸಾಮಾಜಿಕ ಒಂದು ಬಹಿಷ್ಕಾರನೂ ಕೂಡ ಎದುರಿಸಿರುವಂಥದ್ದು ಒಬ್ಬರು ಮಹಿಳೆಯರಾಗಿರೋ ಕಾರಣಕ್ಕಾಗಿ ಇಂಥ ಸಾಮಾಜಿಕ ಹೋರಾಟ, ಕನ್ನಡ ಭಾಷೆ ಸಾಹಿತ್ಯಕ್ಕಾಗಿ ನೀಡಿರುವಂಥ ಕೊಡುಗೆ ದೃಷ್ಟಿಯಲ್ಲಿ ನಾವು ಅವರಿಗೆ ಸ್ವಾಗತವನ್ನು ಮಾಡ್ತೀವಿ. ಸರ್ಕಾರ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪೂಜೆ ಒಂದು ಏನು ಇಲ್ವೇ ಇಲ್ಲ. ಇದು ಜಾತ್ಯತೀತ ಒಂದು ವ್ಯವಸ್ಥೆ. ಅವರು ಇದು ಧಾರ್ಮಿಕ ಕಡೆ ಎಲ್ಲ ನಾವು ವೈಯಕ್ತಿಕವಾಗಿ ನಮ್ಮ ನಮ್ಮ ಮನೆಯಲ್ಲಿ ಮಾಡ್ಕೋತೀವಿ. ಸರ್ಕಾರಕ್ಕೆ ಇದು ಒಂದು ಉತ್ಸವ. ಸೊ ಅವರು ಮಾಡೋಂಗಿದ್ರೆ ಮಾಡ್ಕೊಳ್ಳಿ, ಅದು ಪ್ರಾಮಾಣಿಕವಾದಂಥ ಒಂದು ಹೇಳಿಕೆ. ನಂದೇನು ನಾನೇನು ಅದರ ವಿರೋಧ ಏನು ಕೂಡ ಇಲ್ಲ. ಆದರೆ ನನ್ನ ಕಡೆಯಿಂದ ಏನು ಆ ಥರ ಏನು ಅನುಮಾನ ಇಲ್ಲ.